ಬೇಕು ಅಂತಕ್ಕಂಥ ಹೆಣ್ಮಕ್ಳ ಧ್ವನಿಯನ್ನ ಕೇಳಲಿಕ್ಕೆ, ಹೆಣ್ಮಕ್ಳಿಗೆ ಆಗ್ತಾ ಇರುವಂಥ ಅರೇಸ್ಮೆಂಟ್ನ ಕೇಳಲಿಕ್ಕೆ, ತನಿಖೆಯನ್ನ ಮಾಡ್ಲಿಕ್ಕೆ ಅಂತ. ಯಾಕಂದ್ರೆ ಪಕ್ಕದ ಕೇರಳದಲ್ಲಿ ಹೇಮಾ ಸಮಿತಿ ಅಂತ ಹೇಳ್ಬಿಟ್ಟು ಒಂದು ಸಮಿತಿ ಮಾಡಿದ್ದಾರೆ, ಆ ರೀತಿಯಾದಂಥ ಒಂದು ಕಮಿಟಿ ಬೇಕು ಅಂತ. ಅದಕ್ಕೆ ಬೆಂಬಲವಾಗಿ ರಮ್ಯಾ ಹಾಗೆ ಸುದೀಪ್ ಅವರು ಕೂಡ ಸಹಿಯನ್ನ ಮಾಡಿದ್ದಾರೆ, ಸಹಿ ಸಂಗ್ರಹ ನಡೀತಿದೆ. ಆ ಬಗ್ಗೆ ನೀವೇನು ನಿಮ್ಮ ಅಭಿಪ್ರಾಯ?
ಆ, ವಿಷಯ ಏನಂತಂದ್ರೆ ಇದು ಡೇ ಒನ್ ಇಂದ ನಡೀತಾನೆ ಬರ್ತಾ ಇದೆ. ಒಂದಷ್ಟು ಜನ ನೋಡ್ತಾರೆ, ಒಂದಷ್ಟು ಜನ ರಿಯಾಕ್ಟ್ ಮಾಡ್ತಾರೆ, ಇನ್ನೊಂದಷ್ಟು ಜನ ಇಗ್ನೋರ್ ಮಾಡ್ತಾರೆ, ಇನ್ ಸ್ವಲ್ಪ ಜನ ವಾಟ್ಸಪ್ ಸ್ಟೇಟಸು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಅಂತ ಹೇಳಿ ಮಾಡ್ಕೊಂತೀವಿ. ಬಟ್ ಪ್ರಾಕ್ಟಿಕಲ್ ಆಗಿ ನಮ್ಮ ಕಣ್ಮುಂದೆ ಏನಾದರೂ ಒಂದು ನಡೀತಿದೆ ಅಂತ ಅನ್ಬೇಕಾದ್ರೆ ಅದನ್ನ ಎದುರಿಸಿ ನಿಲ್ಲುವಂಥವ್ರು ಬಹಳ ಕಡಿಮೆ. ಆ, ನಂದೇ ಒಂದು ವಿಚಾರದಲ್ಲಿ ಒಂದು ಒಂದು ಯಾವುದೋ ಒಂದು ಪ್ರೆಸ್ ಮೀಟ್ ಸಮಯದಲ್ಲಿ ನನ್ಗೊಂದು ಏನ ಏನಂತಾರೆ ವಿಯರ್ಡ್ ಆಗಿ ಪ್ರಶ್ನೆ ಕೇಳಲಾಗಿತ್ತು. ಆವಾಗ ನಮ್ಮ ಮೀಡಿಯಾದವ್ರು ಎಲ್ಲರೂ ನನ್ನ ಸಹಾಯಕ್ಕೆ ನಿಂತರು. ಬಟ್ ಸ್ಟಿಲ್ ನಮ್ಮ ಮೀಡಿಯಾದವ್ರು ಎಷ್ಟೇ ನಮಗೆ ಸಪೋರ್ಟ್ ಮಾಡಿದ್ರು ಕೂಡ ಈ ಕಾಮನ್ ಪೀಪಲ್ ಅಂತ ಬಂದಾಗ ಇಷ್ಟ ಬಂದಂಗೆ ಕಮೆಂಟ್ಸ್ ಮಾಡ್ತಾರೆ. ಸೊ ಅದು ಮಾನಸಿಕವಾಗಿಯೂ ನಮ್ಮನ್ನ ಕುಗ್ಗಿಸುತ್ತೆ. And also if somebody is hurt somewhere, ನೀವು ಅವ್ರನ್ನ ಸತ್ತೋಗ್ಬಿಡ್ಲಿ ಅನ್ನೋ ರೀತಿನಲ್ಲಿ ಕಾಮೆಂಟ್ ಮಾಡಿ ಇನ್ನು ಇನ್ನೊಂದು ಕೆಳಮಟ್ಟದ ಇದಕ್ಕೆ ಇದು ಮಾಡ್ತಾರೆ. ಇದು ಮಾನಸಿಕವಾಗಿ ಆಯ್ತು ಅಂತಂದ್ರೆ ಫಿಸಿಕಲ್ ಹರಾಸ್ಮೆಂಟ್ ಇನ್ನೊಂದು ಸ ಇನ್ನೊಂದು ಥರದಲ್ಲಿ ನಡೀತಾ ಇರುತ್ತೆ. ಪ್ರತಿನಿತ್ಯ ನಾವು ನ್ಯೂಸ್ನಲ್ಲಾಗಿರ್ಬೋದು, ನಮ್ಮ ಆ, ಸುತ್ತಮುತ್ತಲಲ್ಲಿ ನಡೀತಾ ಇರುವಂಥ ವಿಷಯಗಳಲ್ಲಾಗಿರ್ಬೋದು ನೋಡ್ತಾನೆ ಇರ್ತೀವಿ. ಬಟ್ ಈಗ ಅದು ಹೊಸದಾಗಿ ಕಾಣಿಸ್ತಾ ಇದೆ, because ಯಾರೋ ಪಕ್ಕದೂರಿನಲ್ಲಿ ಏನೋ ಒಂದು ಮಾಡ್ತಾ ಇದ್ದಾರೆ, ಇಲ್ಲಿ ಯಾರೋ ಒಬ್ರು ಇನ್ನೊಂದೇನೋ ಮಾಡ್ತಾ ಇದ್ದಾರೆ ಅಂತ. ನಮ್ಮ ಫ್ಯಾಮಿಲಿನ ನಾವು ಹೇಗೆ ಪ್ರೊಟೆಕ್ಟ್ ಮಾಡ್ಕೊಳ್ತೀವಿ, ಬೇರೆ ಒಂದು ಫ್ಯಾಮಿಲಿ ಹೆಣ್ಮಗಳನ್ನು ಕೂಡ ಅಷ್ಟೇ ರೀತಿಯಾಗಿ ಪ್ರೊಟೆಕ್ಟಿವ್ ಆಗಿ ರೆಸ್ಪೆಕ್ಟ್ಫುಲ್ ಆಗಿ ನಡೆಸ್ಕೊಂಡ್ವಿ ಅಂತಂದ್ರೆ ಇಂಥದ್ದೊಂದು ಆ, ವಿಷಯನೇ ಕಾಣಿಸ್ಕೊಳ್ಳಲ್ಲ ಅಂತ ನನ್ಗೆ ಅನ್ಸುತ್ತೆ. ಆ್ಯಂಡ್ ಏನಾದ್ರೂ ಒಂದು ಸಮಿತಿಯಾಗಿ ಏನಾದ್ರೂ ಒಂದು ರೂಲ್ ಅಂತ ಬಂದು ಒಂದು ಸ್ಟ್ರಿಕ್ಟ್ ಆಗಿ ಒಂದು ಆ, ಇದಕ್ಕೊಂದು ಶಿಕ್ಷೆ ಇರುತ್ತೆ ಅಂತ ಬಂತು ಅಂತಂದ್ರೆ ಡೆಫಿನೆಟ್ಲಿ ಎಲ್ಲರೂ ಅಲರ್ಟ್ ಆಗ್ತಾರೆ. ಆ್ಯಂಡ್ ಅದಾದ್ರೆ ಬಹಳಷ್ಟು ಎಲ್ರಿಗೂ ಖುಷಿ ಆಗುತ್ತೆ. Anything positive we have to support.
Okay, cinema ಇಂಡಸ್ಟ್ರಿನಲ್ಲಿ ಬಹಳಷ್ಟು ವರ್ಷಗಳಿಂದ ಇದ್ದೀರಾ, ನಿಮ್ಮ ಗಮನಕ್ಕೆ ಯಾವ್ದಾದ್ರು ವಿಚಾರಗಳು ಬಂದಿದೆಯಾ ಈ ತರ ಹರಾಸ್ಮೆಂಟ್ ಆಗ್ತಾ ಇರೋದಿರ್ಬೋದು, ಅಥವಾ ನಿಮ್ಗೆ ಯಾವ ತರ ರೀತಿನಲ್ಲಿ ಯಾರಾದ್ರು ಅಬ್ಯೂಸ್ ಮಾಡಿದ್ದು, ಹರಾಸ್ಮೆಂಟ್ ಆಗಿದ್ದು, ಆ ರೀತಿಯಾದಂಥದ್ದು ನಡೆದಿದೆಯಾ?
ಮೇಡಮ್, ಏನಾಗುತ್ತೆ ಗೊತ್ತಾ, ಆ, ನಮಗೆ ಸಿಚುವೇಶನ್ಗೆ ತಕ್ಕಂಗೆ ನಾವು ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತೀವಿ. ಒಂದು ಬೈತೀವಿ, ಇಲ್ಲ ಇಗ್ನೋರ್ ಮಾಡ್ತೀವಿ. ಈಗ ಒಂದು ಈಸಿಯೆಸ್ಟ್ ವೇ ಇದೆ ಬ್ಲಾಕ್ ಮಾಡೋದು ಅಂತ ಹೇಳಿ. ಸೊ ಏನ್ ಏನಾಗತ್ತೆ, ನನಗೆ ಆಗಿರುವಂಥ ಎಕ್ಸ್ಪೀರಿಯನ್ಸಸ್ಗಳಲ್ಲಿ ಸಣ್ಣ ಪುಟ್ಟದ್ದೇ ಇರ್ಬೋದು, ನಾಟ್ ಅಂದರೆ ಸ್ವಲ್ಪ ನಾನು ಜೋರಾಗಿ ಮಾತಾಡೋದ್ರಿಂದ ಆಗಿರ್ಬೋದು ಅಥವಾ ಅಲ್ಲಲ್ಲೇ ಆನ್ಸರ್ ಮಾಡೋದ್ರಿಂದ ಆಗಿರ್ಬೋದು, ಆ, ಕೆಟ್ಟ ರೀತಿಯಾದ ಎಕ್ಸ್ಪೀರಿಯನ್ಸ್ ನನಗೆ ಕಡಿಮೆನೇ ಆಗಿರೋದು. ಬಟ್ ಸಣ್ಣ ಪುಟ್ಟದ್ದು ಏನೋ ಒಂದು ಆ, ನಡೀತಾ ಇರುತ್ತೆ. ಆ, ನಾವು ಮಾತಾಡೋಕ್ಕೆ ಇಷ್ಟು ಬೋಲ್ಡಾಗಿ ಮಾತಾಡ್ಬೋದು ಅಂತ ಅನ್ಕೊಳ್ಳೋದಕ್ಕಿಂತ ಮುಂಚೆ ಏನೋ ಒಂದು ಇನ್ಸಿಡೆಂಟ್ ನಡೆದಿರುತ್ತೆ. ವಿಷಯ ಇಷ್ಟೇನೆ, ಆ ಟೈಮ್ಗೆ ನಮ್ಗೇನು ರಿಯಾಕ್ಟ್ ಮಾಡಬೇಕು ಅನ್ಸುತ್ತೋ ನಾನು ರಿಯಾಕ್ಟ್ ಮಾಡಿರ್ತೀನಿ. ಸೊ ಅದು ಕ್ಯಾರಿ ಮಾಡಲ್ಲ ನಾನು ಇನ್ನೊಂದು. ಆ, ಹಾಗಾಗಿ ಅದನ್ನು ತುಂಬ ಸೀರಿಯಸ್ ಆಗಿ ತಗೊಳ್ಳೋ ಸಿ ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾವಾಗಲೂ ನಮ್ಮದು ಅಂತ ಒಂದು ಬೌಂಡ್ರೀಸ್ ಇದ್ದಾಗ ಯಾರು ಏನೂ ಮಾಡ್ಕೊಳಕ್ಕಾಗಲ್ಲ ಅನ್ನೋದನ್ನ ನಾನು ತುಂಬ ನಂಬ್ತೀನಿ. ಸೊ ಎಲ್ಲ ಹೆಣ್ಮಕ್ಳಿಗೂ ನನ್ನ ಕಡೆಯಿಂದ ನಾನೊಂದು ಹೇಳಬಹುದು ಅಥವಾ ಇಂಥದ್ದು ಮಾಡಬಹುದು ನಾವೆಲ್ಲರೂ ಸೇಫ್ ಆಗಿರೋದಕ್ಕೆ ಅಥವಾ ನಾವು ಕಂಫರ್ಟಬಲ್ ಫೀಲ್ ಮಾಡೋದಕ್ಕೆ ಅಂತಂದರೆ, we should always have a boundary. ನಾವು ಯಾವಾಗ ಅವಕಾಶಗಳನ್ನ ಕೊಡ್ತೀವೋ ಆವಾಗ ಯಾರು ಬೇಕಾದ್ರೂ ಎಂಟರ್ ಆಗ್ತಾರೆ, ಎಷ್ಟು ಬೇಕಾದರೂ ಮಾತಾಡ್ತಾರೆ, ಏನು ಬೇಕಾದರೂ ರಿಯಾಕ್ಟ್ ಮಾಡ್ತಾರೆ. ಸೊ ನಮ್ಮದಾಗಿರುವಂಥ ಬೌಂಡ್ರೀಸ್ನಲ್ಲಿ ನಾವು ಇದ್ದಾಗ ಮೇ ಬಿ ಸ್ವಲ್ಪ ನಮಗೆ ಸೇಫ್ ಅಂತ ಫೀಲ್ ಆಗ್ಬೋದು, ನಾವು ಕಂಫರ್ಟಬಲ್ ಫೀಲ್ ಆಗ್ಬೋದು, ಅಟ್ಲೀಸ್ಟ್ ಈ ರೆಸ್ಟ್ಲೆಸ್ನೆಸ್ಸಿಂದ ನಾವು ಹೊರಗೆ ಇರಬಹುದು ಅಂತ ಅನ್ಸುತ್ತೆ. I hope that's all I am been following. ನಂದೊಂದು ಬೌಂಡ್ರೀಸ್ ಅಂತ ಇದೆ, ಸೊ ಅದನ್ನು ನಾನು ಫಾಲೋ ಮಾಡ್ತೀನಿ. ಅಪಾರ್ಟ್ ಫ್ರಮ್ that, forcefully ಯಾವುದಾದ್ರೂ ಒಂದು ಬಂತು ಅಂತಂದರೆ I think we have to react immediately, not later. ನಾಳೆ ಅಪ್ಪಂಗೆ ಹೇಳೋಣ, ನಾಡಿದ್ದು ಅಮ್ಮಂಗೆ ಹೇಳೋಣ ಅಂತ ಮಾಡೋದಕ್ಕಿಂತ ಮುಂಚೆ ಯಾರು ಕಂಫರ್ಟಬಲ್ ಆಗಿರ್ತಾರೋ, ಅಂದರೆ ಇವಾಗ ನಮಗೆಲ್ಲೋ ಒಂದು ಅನ್ಕಂಫರ್ಟಬಲ್ ಫೀಲಿಂಗ್ ಬರ್ತಾ ಇದೆ, ಯಾರಿಂದನೋ ಆ ಥರ ಒಂದು ಏನಂತಾರೆ ಆ ಕಡೆಯಿಂದ ಒಂದು ಅಪ್ರೋಚ್ ಬರ್ತಾ ಇದೆ ಅಂತ ಅಂದಾಗ ನಮಗೆ ಕಂಫರ್ಟಬಲ್ ಆಗಿ ಯಾರು ಇರ್ತಾರೋ, ನಮ್ಮ ಬ್ರದರ್ಸ್ ಆಗಿರ್ಬೋದು, ಸಿಸ್ಟರ್ಸ್ ಆಗಿರ್ಬೋದು, ಎನಿಬಡಿ ಫಾರ್ that matter, ಅಪ್ಪ ಅಮ್ಮ ಯಾರೇ ಆಗಿರ್ಬೋದು ಅಥವಾ ಕ್ಲೋಸ್ ಫ್ರೆಂಡ್ ಆಗಿರ್ಬೋದು, ಯಾರಾದರೂ ಒಬ್ಬರ ಹತ್ರ ಹೇಳ್ಕೊಳ್ಳಿ, ಏನಾದರೂ ಒಂದು ಸೊಲ್ಯೂಷನ್ ಖಂಡಿತವಾಗ್ಲೂ ಸಿಗುತ್ತೆ.
ಒಂದು ಮಾತಿದೆ.
Sir, I always feel that ನಮಗೆ ವೇದಿಕೆ ಸಿಕ್ಕಾಗ ಮಾತ್ರ ಮಾತಾಡೋದಕ್ಕಿಂತ ನಮಗೆ ಯಾವಾಗ ಬೇಕು ಅವಾಗ ಮಾತಾಡೋದು ಇಂಪಾರ್ಟೆಂಟ್ ಅಂತ. ಸೊ ನನಗೇನಾದರೂ ಅನ್ಕಂಫರ್ಟಬಲ್ ಫೀಲ್ ಆಗ್ತಿದೆ, ಅದು whoever it might be, I have to react right then. ಆವಾಗ ರಿಯಾಕ್ಟ್ ಮಾಡಿದ್ರೆ ಅಷ್ಟೇ ಅದಕ್ಕೆ ಬೆಲೆ ಇರುತ್ತೆ. ಯಾರೋ ಒಬ್ರು ಮಾತಾಡ್ತಿದ್ದಾರೆ, ಕಮಾನ್ ನಾನು ಇವಾಗ ಹೋಗಿ ಮಾತಾಡ್ತೀನಿ ಅನ್ನೋಂಥ ಯೋಚನೆ ನನಗೆ ಯಾವತ್ತೂ ಬಂದಿಲ್ಲ. ಸೊ ಹಾಗಾಗಿ I don't know, ಅದು ಅವ್ರವರ ಭಾವಕ್ಕೆ ಅಥವಾ ಅವ್ರವರ ಒಂದು ಏನಂತಾರೆ ಪರ್ಸ್ನಲ್ ಥಾಟ್ ಆಗಿರುತ್ತೆ. ನಾನು ಅದ್ರ ಮೇಲೆ ಏನೂ ಕಮೆಂಟ್ ಮಾಡೋದಕ್ಕೆ ಇಷ್ಟಪಡಲ್ಲ. ನನಗೆ ಏನಾದರೂ ಅನ್ಕಂಫರ್ಟಬಲ್ ಆಗ್ತಾ ಇದೆ ಅಥವಾ ಯಾರಿಂದಾದ್ರೂ ಅನ್ಕಂಫರ್ಟಬಲ್ ಫೀಲಿಂಗ್ ಬರ್ತಾ ಇದೆ ಅಂತಂದರೆ I react immediately. So I don't understand the other concept.
ಅಂದ್ರೆ
ಅಂದರೆ ನಿಮ್ಮ ಪ್ರಕಾರ ಇಂಡಸ್ಟ್ರಿಲಿ ಇಲ್ಲ ಅಂತಾನು ಈ ಅಡ್ಜಸ್ಟ್ಮೆಂಟ್ ಆಗಲಿ, ಕಮಿಟ್ಮೆಂಟ್ ಆಗಲಿ, ಆ ಥರದ್ದು ಏನು ಕಮಿಟಿ ಆಗಿದೆ ಈಗ ಕೇರಳದಲ್ಲಿ, ಅದು ಮುಖ್ಯವಾಗಿ ಭಾಳವಾಗಿ ಹೇಳ್ತಿರೋದು ಅದನ್ನೇ, ಲೈಂಗಿಕ ಬೇಡಿಕೆಗಳನ್ನ ಇಡ್ತಾರೆ ಹೀರೋಯಿನ್ಗಳ ಮುಂದೆ ಅಥವಾ ನಟಿಯರ ಮುಂದೆ, ಕಲಾವಿದರ ಮುಂದೆ ಅಂತ.
ಕಿರುಕುಳ ಅಂತಂದ್ರೆ ಅಂದ್ರೆ ಕಮಿಟಿ
ಸರ್, ಈ ಅಂತೆ ಕಂತೆಗಳನ್ನ ನಾವು ಬಹಳಷ್ಟು ವರ್ಷದಿಂದ ಕೇಳ್ತಾ ಇದೀವಿ, ಇದು ಹೊಸದಲ್ಲ. ಈ ಅಂತೆ ಅನ್ನೋದನ್ನ ಹೇಳೋರು ಯಾರೂ ಲೈವಲ್ಲಿ ಯಾವ ಒಂದು ವಿಷಯನೂ ತೊಗೊಂಬಂದು ನಮ್ಮ ಮುಂದೆ ಪ್ರೆಸೆಂಟ್ ಮಾಡಿಲ್ಲ, ಅಥವಾ ನಾನು ಯಾರ್ದು ಅಥವಾ ಎಲ್ಲಾದರೂ ಈ ಥರ ಡಿಸ್ಕಷನ್ ಆಗೋದನ್ನ ಕಣ್ಣಾರೆ ನೋಡಿಲ್ಲ. So it would be really nonsense if I comment on that. So ನನ್ನ ನನಗದು ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಸರ್.
okay, ಅಂದ್ರೆ ಕಮಿಟಿ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ ಹೇಗೆ ಅಂತ ಅಂದ್ರೆ
ಇದು ಇರಲೇಬೇಕು ಇಲ್ಲ ಎರಡನ್ನೂ ಹೇಳ್ತಾ ಇಲ್ಲ ನಾನು. ಸಮಥಿಂಗ್ ಗುಡ್, ಸಮಥಿಂಗ್ ಪಾಸಿಟಿವ್, ಅದರಿಂದ ಏನೋ ಒಂದು ರೂಲ್ ಬರುತ್ತೆ, ಇನ್ನೊಂದಷ್ಟು ಜನ ಈ ರೀತಿ ಇದೆ ಅಂತ ನೀವು ಹೆಂಗೆ ನಂಬ್ತಾ ಇದ್ದೀರೋ, ಇದೆ ಅಂತ ಅನ್ನೋದಾಯ್ತು ಅಂತಂದ್ರೆ ಅದನ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ಏನಾದರೂ ಬಂತು ಅಂತಂದ್ರೆ it is obviously good, no?
ನೀವು ಸಪೋರ್ಟ್ ಮಾಡ್ತೀರಾ?
ಖಂಡಿತವಾಗ್ಲೂ ಮಾಡೋಣ ಸರ್, ಯಾವುದೇ ಒಳ್ಳೆ ವಿಷಯ ಇದ್ರೂ ನಾನು ನಿಲ್ತೀನಿ.
ಮತ್ತೆ ಜೊತೆಗೆ ಜೆಂಡರ್ ಇಕ್ವಾಲಿಟಿ ಬಗ್ಗೆ ಮಾತಾಡಿದ್ದಾರೆ. ಅಂದ್ರೆ ಇಲ್ಲಿ ಪ್ರೊಡ್ಯೂಸರ್ ಆಗಕ್ಕೆ ನಿರ್ದೇಶಕರ ಆಗ್ಲಿಕ್ಕೂ ಕೂಡ ಸೊ ಹೆಣ್ಮಕ್ಳು ನಿ- ನಿರ್ದೇಶಕರಾಗ್ತಾರೆ ಅಂದ್ರೆ ಅಷ್ಟು ಸಪೋರ್ಟ್ ಸಿಗೋದಿಲ್ಲ, ಅಂದ್ರೆ ಇಂಡಸ್ಟ್ರಿ ಕಡೆಯಿಂದ ಸಿಗೋದಿಲ್ಲ ಅನ್ನೋದು ಕೂಡ ಸಮಿತಿಲಿ ವರದಿ ಆಗಿದೆ ಅಂತ.
ಎಲ್ಲಾನು ನಮ್ಗೆ ಎಲ್ಲರ ಸಪೋರ್ಟೇ ಸಿಕ್ಕಿ ಮಾಡಬೇಕು ಅಂತಂದ್ರೆ ಯಾರೂ ಮುಂದೆ ಬರೋಕ್ಕಾಗಲ್ಲ ಸರ್. ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಳೋದಕ್ಕೆ ಏನೇನು ಮಾಡೋದಕ್ಕೆ ಸಾಧ್ಯನೋ ಅದನ್ನೆಲ್ಲದನ್ನೂ ಮಾಡಿ ನಮ್ಮ ಎಫರ್ಟ್ಸ್ನ ಒಟ್ಟಿಗೆ ಹಾಕಿ ನಮ್ಮ ಅದೃಷ್ಟನೂ ಚೆನ್ನಾಗಿತ್ತು ಅಂತಂದರೆ ಖಂಡಿತವಾಗ್ಲೂ ಆಗೋ ಕೆಲಸ ಆಗೇ ಆಗುತ್ತೆ.
Okay, thank you.